ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ, ಗರುಡ ವಾಹನ ಕೃಷ್ಣ ಗೋಪಿಕಾಪತೆ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಎಲ್ಲ ನನ್ನ ಆತ್ಮೀಯ ಸಮ- ಸಮಸ್ತ ಸಿರಾ ತಾಲೂಕಿನ ಬಂಧುಗಳಲ್ಲಿ ವಿನಂತಿ. ಈ ದಿನ ನಮ್ಮ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮದ ಪ್ರಯುಕ್ತ ಏನು ಈ ಮೆರವಣಿಗೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವೋ, ಈ ಕಾರ್ಯಕ್ರಮಕ್ಕೆ ಇಡೀ ತಾಲೂಕು ಮತ್ತೆ ಸುತ್ತಮುತ್ತಲಿನ ತಾಲೂಕು ಪ್ರತಿ ಎಲ್ಲ ಗ್ರಾ ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಸರ್ವಾನುಮತದಿಂದ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಮ್ಮ ಶ್ರೀಕೃಷ್ಣ ಆ, ಸಮಿತಿ ವತಿಯಿಂದ ಶುಭಾಶಯಗಳು. ಅದೇ ರೀತಿ ನಾವು ಕಾಡುಗೊಲ್ಲರ ನೌಕರರ ಸಂಘದ ವತಿಯಿಂದ ಈ ದಿನ ಇಲ್ಲಿ ಏನು ಉಪಹಾರವನ್ನು I B ಸರ್ಕಲ್ನಲ್ಲಿ ನೆರವೇರಿಸಿದ್ದೀವಿ. ಎಲ್ಲರೂ ಬಂದು ಸ್ವೀಕರಿಸಿ, ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲ ಪ್ರಾ- ಪಾತ್ರರಾಗಬೇಕೆಂದು ಸರ್ವಾನುಮತದಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕೃಷ್ಣ ಪರಮಾತ್ಮಕ್ಕೆ ಬೋಲೋ, ಶ್ರೀ ಕೃಷ್ಣ ಪರಮಾತ್ಮಕ್ಕೆ ಬೋಲೋ, ಶ್ರೀ ಕೃಷ್ಣ ಪರಮಾತ್ಮಕ್ಕೆ. ದಯವಿಟ್ಟು ನಮ್ಮ ಈ ಒಂದು ಕಾಡುಗೊಲ್ಲ ಪೈನಾನ್ಸ್ ನೌಕರರು ಏನು ಇವತ್ತೊಂದು ಅನ್ನ ಸಂತರ್ಪಣೆನ ಕೃಷ್ಣ ಜಯಂತಿವಾಗಿ ಕೃಷ್ಣ ಜಯಂತಿ ಪ್ರಯುಕ್ತವಾಗಿ ಅಂಗ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿವಿ. ದಯವಿಟ್ಟು ಎಲ್ಲ ನಮ್ಮ ಶಿರಾ ಜನತೆ ಹಾಗೂ ಅಕ್ಕಪಕ್ಕ ಗ್ರಾಮಸ್ಥರು, ನಮ್ಮ ಕಾಡುಗೊಲ್ಲ ಜನಾಂಗದವರು ಅತಿ ಹೆಚ್ಚಾಗಿ ಶಿರಾದಲ್ಲಿ ಸೇರಿರ್ತಾರೆ. ದಯವಿಟ್ಟು I B ಸರ್ಕಲ್ನಲ್ಲಿ ನಾವಿವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸಿದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಸ್ವಾಮಿಯ ಪ್ರಸಾದವನ್ನ ಸ್ವೀಕರಿಸಿ ನಮ್ಮ ಈ ಒಂದು ನಮ್ಮ ಎಲ್ಲ ಫೈನಾನ್ಸ್ ನೌಕರರಿಗೆ ಒಂದು ಆಶೀರ್ವಾದ ರೂಪದಲ್ಲಿ ನೀವು ಕೊಡಬೇಕಾಗಿ ವಿನಂತಿ. ಹಾಗೂ ಇದೇ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಶಿರಾ ತಾಲೂಕಿನಲ್ಲಿ ಕೃಷ್ಣ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸ್ತಾ ಇದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲಾ ಫೈನಾನ್ಸ್ ನೌಕರರು, ಏನು ಕಾಡುಗೊಲ್ಲರು ನಾವು ಫೈನಾನ್ಸ್ ನೌಕರರು ಇದೀವಿ, ಅವರು ಆಯೋಜನೆ ಮಾಡಿದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡ್ಕೊಳ್ಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮಕ್ಕೆ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮಕ್ಕೆ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮಕ್ಕೆ.
ಶ್ರೀಕೃಷ್ಣ ಪರಮಾತ್ಮಕ್ಕೆ, ಶ್ರೀಕೃಷ್ಣ ಪರಮಾತ್ಮಕ್ಕೆ. ಈ ದಿನ ಶಿರಾ ನಾಗರಿಕ ಸಮಸ್ತ ನಾಗರಿಕರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಎಲ್ಲಾ ಶಿರಾ ತಾಲೂಕಿನಲ್ಲಿ ಏನು ನೌಕರಿರುವ ಫೈನಾನ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರು ನಮ್ಮ ಕಡೆಯಿಂದ ಇದೊಂದು ಅಳಿಲು ಸೇವೆ ಅನ್ನ ಸಂತರ್ಪಣೆ ಏರ್ಪಡಿಸಿರುತ್ತೇವೆ. ಶಿರಾ ತಾಲೂಕಿನಾದ್ಯಂತ ಮೂಲೆ ಮೂಲೆ ಹಳ್ಳಿಗಳ ಮೂಲೆ ಮೂಲೆಯಿಂದಲೂ ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಇವತ್ತಿನ ಶ್ರೀ ಇವತ್ತಿನ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಇವತ್ತು ಕಾಡುಗೊಲ್ಲ ಸಮುದಾಯದಿಂದ ಫೈನಾನ್ಸ್ ನೌಕರ ಸಂಘದಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಅದಕ್ಕೆ ಕೆಲವು ನಮ್ಮ ಕಾಡುಗೊಲ್ಲ ಸಮಸ್ತ ನಾಗರಿಕರು ಬಂದು ಅನ್ನವನ್ನು ಸಮಸ್ಯೆಬೇಕು. ಕೆಲವು ಎಲ್ಲಾ ಕೃಷ್ಣ ಪರಮಾತ್ಮ ಭಕ್ತರು ಹಿಂದೂಗಳು ಬಂದು ಅನ್ನ ಸಂತರ್ಪಣೆ ಇದೆ, ಊಟ ಮಾಡ್ಕೊಂಡು ಹೋಗಿ. ಪ್ರತಿಯೊಬ್ಬರು ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಊಟದ ವ್ಯವಸ್ಥೆ ಇದೆ. ಎಲ್ಲರೂ ಬನ್ನಿ, ಎಲ್ಲರೂ ಕೃಷ್ಣನ ಭಕ್ತಿ ಮರಕವಾಗಿ ಪೂಜೆ ಮಾಡಿ. ಎಲ್ಲ ಯಾದವರಿಗೆ ಸಮ ಯಾದವ ಸಮಾಜಕ್ಕೆ ಸೀಮಿತವಲ್ಲ ಕೃಷ್ಣ, ಎಲ್ಲ ಹಿಂದೂಗಳಿಗೂ ಸೀಮಿತ ಕೃಷ್ಣ ಪರಮಾತ್ಮ. ಶ್ರೀ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಿಂದ ಹಿಡಿದು ಪ್ರತಿಯೊಂದು ಅದರಲ್ಲೂ ಕೃಷ್ಣ ಪರಮಾತ್ಮ ಇದ್ದಾನೆ. ಎಲ್ಲ ನಮ್ಮ ಸಮಾಜ ಯಾದವ ಸಮಾಜದಿಂದ ಅನ್ನ ಸಂತರ್ಪಣೆ ಎಲ್ಲ ವ್ಯವಸ್ಥೆ ಮಾಡಿದೀವಿ. ಒಂದು ಊಟ ಮಾಡ್ಕೊಂಡು ಹೋಗ್ರಿ. ಮತ್ತೆ ಡಿ ಜೆ ವ್ಯವಸ್ಥೆ ಇದೆ, ಮೆರವಣಿಗೆ ಇದೆ. ಹನ್ನೊಂದು ಗಂಟೆಯಿಂದ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ಬರು ಬಂದು ನಮ್ಮ ಕೃಷ್ಣ ಜನ್ಮ ಕೃಷ್ಣ ಅದ್ದೂರಿ ಕಾರ್ಯಕ್ರಮವನ್ನು ವಿಜೃ ವಿಜೃಂಭಣೆಯಾಗಿ ಯಶಸ್ವಿ ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊಡ್ತೇವೆ. ಕಾಡುಗೊಲ್ಲ ಫೈನಾನ್ಸ್ ನೌಕರರ ಸಂಘದ ವತಿಯಿಂದ ಅನ್ನ ಸಂತರ್ಪಣೆ ಇದೆ. ಪ್ರತಿಯೊಬ್ಬರು ಬಂದು ಅನ್ನ ತಿಂದು ಊಟ ಮಾಡ್ಕೊಂಡು ಹೋಗಿ.
ಹರೇ ಕೃಷ್ಣ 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 ಹರೇ ಹರೇ. ಭಗವಾನ್ ಶ್ರೀಕೃಷ್ಣನನ್ನು ಮನಸ್ಸಲ್ಲಿ ಸ್ಮರಿಸುತ್ತಾ ಇವತ್ತಿನ ದಿನ ಶಿರಾ ತಾಲೂಕಿನಲ್ಲಿ ಫೈನಾನ್ಸ್ ಕಂಪನಿ ಒಂದು ಸುಮಾರು ಐವತ್ತು ಕಂಪ್ನಿಗಳಿದ್ದಾವೆ. ಆ ಐವತ್ತು ಕಂಪ್ನಿನಲ್ಲಿ ಸುಮಾರು ಸರಿಸುಮಾರು ಒಂದು ನೂರು ಜನ ಕಾಡುಗೊಲ್ಲ ಮಿತ್ರ ಯುವಕರು ಅದರಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆ. ಇವತ್ತಿನ ದಿನ ಕೃಷ್ಣ ಜನ್ಮಾಷ್ಟಮಿ ಆಯೋಜಿಸಿರೋ ಪ್ರಯುಕ್ತ ಅವರೆಲ್ಲರೂ ಒಟ್ಟುಗೂಡಿ ಅನ್ನ ಸಂತರ್ಪಣೆ ಮಾಡಬೇಕಾಗಿ ಮಾಡಬೇಕೆಂದು ನಿರ್ಧರಿಸಿ ಇವತ್ತು ಪ್ರತಿಯೊಬ್ಬರು ಕೂಡ ಅನ್ನ ಸಂತರ್ಪಣೆ ಏರ್ ಏರ್ಪಡಿಸಿರುತ್ತೇವೆ. ಎಲ್ಲರೂ ಬಂದು ಸಮಸ್ತ ನಾಗರಿಕರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿ ಕೃಷ್ಣನ ಮೆರವಣಿಗೆ ರಾಜಬೀದಿಗಳಲ್ಲಿ ಇರುತ್ತದೆ. ಅದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.